ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ದಾರೆ ನಮ್ಮ ನಾಡಗೀತೆಯಲ್ಲಿ. ಸೊ ಆ ಒಂದು ವಾಕ್ಯವನ್ನು ನಾವು ಇಂದು ಇವತ್ತಿಲ್ಲಿ ಕಾಣ್ತೇವೆ. ನಮ್ಮ ಲೈಫ್ ಟೈಮ್ ಅಲ್ಲಿ ನಾನು ಫಸ್ಟ್ ಟೈಮ್ ಈ ಒಂದು ಮಸೀದಿಯ ಒಳಗೆ ಬಂದೆ. ನಮ್ಗೆ ಸಣ್ಣದಿರುವಾಗ ಗೊತ್ತಿದ್ ಏನಂತ ಒಂದು ಕ್ಯೂರಿಯಾಸಿಟಿ ಇತ್ತು, ಏನಿರ್ಬೋದು ಅಂತ ಹೇಳಿ.
ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ ಅಂದರೆ, ಬೇರೆ ಬೇರೆ ರಾಜಕೀಯ ನೀತಿಯಲ್ಲಿ ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಸಾಕಷ್ಟು ಕನ್ಫ್ಯೂಷನ್ ನಮ್ಮ ನಾಗರಿಕರೊಂದಿಗೆ ಆಗಿದೆ. ಆ ಕನ್ಫ್ಯೂಷನನ್ನು ದೂರ ಮಾಡಲಿಕ್ಕೆ ಪ್ರಾಯಶಃ ಇಂಥ ಕಾರ್ಯಕ್ರಮಗಳನ್ನು ನಾವು ಎಲ್ಲ ದೇಗುಲಗಳಲ್ಲಿ ಆಯೋಜಿಸಿದ್ರೆ ನಮ್ಮ ದೇಶ ಶಾಂತಿಯ ಸಂದೇಶ ತೋಟ ಆಗುತ್ತೆ ಅಂತ ನನಗೊಂದು ಭರವಸೆ ಇದೆ. ಯಾವ ಜಾತಿಯವರು ಯಾವ ಧರ್ಮದವರು ಇವತ್ತು ನೀನು ಹಾಳಾಗಬೇಕು, ಇನ್ನೊಬ್ಬ ಜಾತಿಯನ್ನು ನೀನು ದೂರ ಮಾಡಬೇಕಂತ ಹೇಳುವುದಿಲ್ಲ.
ಒಂದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ನಾವಿಲ್ಲಿ ನೆನಪಿಡ್ಲಿಕ್ಕಿದೆ, that is the concept of equality. ಎಲ್ಲರಿಗೂ ಮಾತಾಡುವಾಗ ಈಕ್ವಾಲಿಟಿ ಈಕ್ವಾಲಿಟಿ ಅಂತ ಹೇಳ್ತಾರೆ, ಆದರೆ ಅದು ಪ್ರಾಕ್ಟಿಕ್ಯಾಲಿಟಿಯಲ್ಲಿ ನೋಡ್ಲಿಕ್ಕೆ ನಮ್ಗೆ ಸಿಗೋದಿಲ್ಲ. Namaz is the place where we get to see that. ಇಲ್ಲಿ ಯಾವುದೇ ಬಡವರಾಗಿರಲಿ ಶ್ರೀಮಂತರಾಗಿರಲಿ ಅವರ ಮಧ್ಯೆ ಭೇದ ಭಾವ ಇಲ್ಲ. ಅವನು ದೊಡ್ಡವನಾಗಿರಲಿ ಚಿಕ್ಕವನಾಗಿರಲಿ, ಅಧ್ಯಕ್ಷನಾಗಿರಲಿ ಸೇವಕನಾಗಿರಲಿ ರಾಜನಾಗಿರಲಿ ಯಾರೇ ಆಗಿರಲಿ, ಇಲ್ಲಿ ಯಾವುದೇ ಭೇದ ಭಾವವಿಲ್ಲ. ಯಾರು ಮೊದಲು ಬರ್ತಾರೆ ಅವ್ರು ಮುಂದೆ ಬಂದು ನಿಲ್ತಾರೆ, ಹಾಗೆ ಯಾರು ಕೊನೆಯಲ್ಲಿ ಬರ್ತಾರೆ ಅವ್ರು ಹಿಂದೆ ಬಂದು ನಿಲ್ತಾರೆ. ಇಲ್ಲಿ ನಮಾಜ್ ನಿರ್ವಹಿಸ್ತೇವೆ.
ನನ್ಗೆ ಕಲ್ಪನೆ ಅಂದ್ರೆ ಹೋಗ್ತಾರೆ ಹೀಗೆ ಮಸ್ಜಿದಲ್ಲಿ ಮಾಡ್ತಾರೆ ಅಂಡ್ ಲೇಡೀಸ್ ಬರ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಸೌದಿಯಲ್ಲಿ ಇತ್ತು, ಇಲ್ಲಿ ಎಲ್ಲ ಲೇಡೀಸ್ ಹೋಗುದಿಲ್ಲ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಸಹ ಬರ್ತಾರಂತೆ. ಚೆನ್ನಾಗಿದೆ ಎಲ್ಲ ಎನ್ವೈರ್ನ್ಮೆಂಟ್ ಎಲ್ಲ ವಿಷಯ ತಿಳ್ಕೊಂಡು.
ಮಸೀದಿದು ಇದು ಇದೆಯಲ್ಲ, ಏನು ಪ್ರೇಯರ್ ರೂಮ್ ಇದೆಯಲ್ಲ, ಅದು ನನಗೆ ತುಂಬಾ ಖುಷಿ ಆಯ್ತು. ತುಂಬಾ ಪಾಸಿಟಿವ್ ಎನರ್ಜಿ ತರ ಅನಿಸಿತು.
ಆದ್ರೆ ನಂಗೆ ಇಲ್ಲಿ ಖುಷಿಯಾಗಿದೆ ಏನಂತ ಹೇಳಿದ್ರೆ, ನೀವು ಪ್ರಾರ್ಥನೆ ಮಾಡುವಾಗ ಈ ಭುಜ ಭುಜ ಸೇರಿಸ್ತೀರಾ, ಕಾಲ್ ಸೇರಿಸ್ತೀರಾ ಒಂದು. ಇನ್ನೊಂದೇನಂದ್ರೆ ಫಸ್ಟ್ ಲೈನ್ ಅಲ್ಲಿ ಒಬ್ಬ ರಾಜ ಬಂದ್ರು ಅಷ್ಟೇ, ಶ್ರೀಮಂತ ಬಂದ್ರು ಅಷ್ಟೇ, ಒಂದು ಕಡಿಮೆ ಸಂಬಳದವನು ಬಂದ್ರು ಅಷ್ಟೇ, ಅಲ್ಲಿ ಸಮಾನತೆ ಕಲಿಸ್ತೀರಾ, ಮತ್ತೆ ನಮ್ಮವರು ಅನ್ನೋದನ್ನ ಕಲಿಸ್ತೀರಾ.
ಯಾಕಂದ್ರೆ ಮನುಷ್ಯ ಹುಟ್ಟುದು ಸಾಯೋದು ಈ ಮಧ್ಯಗಳಲ್ಲಿ ಸೌಹಾರ್ದತೆಯಿಂದ ಬದುಕುವಂಥದ್ದು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಮಕ್ಕಳು ಹೊರಡುವಾಗ ತಡ ಆಗ್ತದೆ ಅಂತ ಹೇಳಿ ಅವರನ್ನು ಬಿಟ್ಟು ಬಂದೆ. ನಾನೀಗ ಎಣಿಸ್ತಾ ಇದ್ದೆ, ನನ್ನ ಮಕ್ಕಳನ್ನು ಕರ್ಕೊಂಡು ಬಂದು ಈ ಮಸೀದಿಯನ್ನು ತೋರಿಸ್ಬೇಕಿತ್ತು ಅನ್ನುವ ಭಾವನೆ.
ಯಾಕಂತ ಹೇಳಿದ್ರೆ ಹೊರಗಿನಿಂದ ನೋಡುವಾಗ ನಾವು ಮಸೀದಿಯನ್ನು ಮಾತ್ರ ಕಾಣ್ತೇವೆ. ಮಸೀದಿಯ ಒಳಗಿರುವ ಆ ಒಂದು ಸಂಚಲನ ಮೂಡಿಸುವಂತಹ ಯಾವುದೇ ಧಾರ್ಮಿಕ ನೆಲೆಯ ಕಾರ್ಯಕ್ರಮಗಳು ಇಂದು ಉತ್ತಮವಾಗಿ ನಡೆಯುವುದನ್ನು ನಾನಿವತ್ತು ಅರಿತುಕೊಂಡೆ.
ಸೊ ನಾವು ಹುಟ್ಟಿ ಬೆಳೆದದ್ದು ಇದೇ ಏರಿಯಾದಲ್ಲಿ. ಸೊ ಹಾಗಾಗಿ ನಮ್ಗೆ ಮಸೀದಿ ಅಂತ ಹೇಳುದು ನಮ್ಮ ತುಂಬಾ ಹತ್ರದ್ದು ಒಂದು ಸ್ಥಳ. ಹಾಗೆಯೇ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ದಾರೆ ನಮ್ಮ ನಾಡಗೀತೆಯಲ್ಲಿ. ಸೊ ಆ ಒಂದು ವಾಕ್ಯವನ್ನು ನಾವು ಇಂದು ಇವತ್ತಿಲ್ಲಿ ಕಾಣ್ತೇವೆ. ಹಾಗಾಗಿ ಈ ಒಂದು ವ್ಯವಸ್ಥೆ ಮಾಡಿದಂತ ಇಲ್ಲಿ ಆಡಳಿತ ಮಂಡಳಿಗೂ ಎಲ್ಲರಿಗೂ, ಇದರಲ್ಲಿ ಭಾಗಿಯಾಗಿರುವ ಎಲ್ಲರಿಗೂ ನನ್ನ ಹೃದಯಾಂತರಾಳದ ಕೃತಜ್ಞತೆ ಅರ್ಪಿಸುತ್ತಾ, ನಮ್ಮ ಲೈಫ್ ಟೈಮ್ ಅಲ್ಲಿ ನಾನು ಫಸ್ಟ್ ಟೈಮ್ ಈ ಒಂದು ಮಸೀದಿಯ ಒಳಗೆ ಬಂದೆ. ನಮ್ಗೆ ಸಣ್ಣದಿರುವಾಗ ಗೊತ್ತಿದ್ ಏನಂತ ಒಂದು ಕ್ಯೂರಿಯಾಸಿಟಿ ಇತ್ತು ಏನಿರ್ಬೋದು ಅಂತ ಹೇಳಿ, ಅದರ ಒಳಗೆ ಹೇಗೆ ಪ್ರಾರ್ಥನೆ ಮಾಡ್ತಾರೆ ಎಲ್ಲ. ಸೊ ಇದು ಅದನ್ನು ನೋಡುವಂತ ಅವಕಾಶ ಕೊಟ್ಟಂತ ಎಲ್ರಿಗೂ ಸಹ ಹೃದಯಾಂತರಾಳದ ಅಭಿನಂದನೆಗಳು. ಅಂದ್ರೆ ನಾನಂತ ಹೇಳಿದ್ರೆ ಟೀಚರ್, ಹಾಗಾಗಿ ನಾನು ಎಣಿಸಿದ್ದೆ ಒಂದು ಕುರಾನ್ ಇಟ್ಟು ಏನೋ ಇರ್ಬೋದು ಅಂತ ಹೇಳಿ. ಹಾಗೆ ಅಂದ್ರೆ ನಮ್ಮದು ದೇವಸ್ಥಾನದಲ್ಲಿ ನಾವು ದೇವರದ್ದು ಇದಿರ್ತೇವೆ, ಹಾಗಾಗಿ ಇಲ್ಲಿ ಮೂರ್ತಿ ಇರ್ಲಿಕ್ಕಿಲ್ಲ, ಹಾಗೆ ಒಂದು ಕುರಾನ್ ಎಲ್ಲ ಇಟ್ಟಿರ್ಬೋದು ಅಂತ ಹೇಳಿ.
ನಾವು ಸಚೀಂದ್ರ ಅಂತೇಳಿ, ನಾನು ಇದೇ ಊರಿನವನು. ಇಷ್ಟವರೆಗೆ ನಮಗೆ ಮಸೀದಿಗೆ ಭೇಟಿ ಕೊಟ್ಟಿದ್ದಿಲ್ಲ, ಯಾಕಂದ್ರೆ ಅಂಥ ಅವಕಾಶ ಸಿಗ್ಲಿಲ್ಲ ಇಷ್ಟವರೆಗೆ. ನನಗೆ ಸಹ ಒಂದು ಸಾರಿ ಮಸೀದಿಯೊಳಗೆ ಬರ್ಬೇಕಂತೇಳಿ ಆಸೆ ಇತ್ತು. ಯಾಕಂದ್ರೆ ಮಸೀದಿಯೊಳಗೆ ಎಂತ ಯಾವ ರೀತಿ ಇದಾಗ್ತದೆ, ಪ್ರವಚನ ಆಗ್ತದೆ, ಮತ್ತೆ ಅವರದ್ದು ಸಿಸ್ಟಮ್ ಎಂತ ಅಂಥದ್ದೆಲ್ಲ ಬಗ್ಗೆ ಸ್ವಲ್ಪ ಕುತೂಹಲ ಇತ್ತು. ಮಸೀದಿ ಒಳಗೆ ಹೇಗೆ ಹೋಗಬೇಕು ಮತ್ತು ಅದರಿಂದ ಯಾವ ರೀತಿ ಯಾವ ಟೈಪ್ ನಮಾಜನ್ನು ಮಾಡುವಾಗ ಯಾವ ಭಂಗಿಯಲ್ಲೆಲ್ಲ ಕುತ್ಕೊಳ್ಬೇಕು, ಅದರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ ಅವರು. ಭಾರಿ ಖುಷಿ ಆಯಿತು ತಿಳ್ಕೊಳ್ಳಿಕ್ಕೆ. ನಾನು ಕ್ವಶನ್ ಕೇಳಿದ್ದೆ, ಯಾಕಂದ್ರೆ ಕುರಾನ್ನ ಒಂದು ಸ್ಪೀಚ್ ನಾನು ಕಿವಿಯಲ್ಲಿ ಕೇಳಿದ್ದೆ. ಅದರಲ್ಲಿ ನಮ್ಮ ಅವರ ಹತ್ರ ಒಬ್ಬರ ಹತ್ರ ಕೇಳಿದ್ದೆ, ಅದರಲ್ಲಿ ಯಕ್ಷ ಮತ್ತೆ ಮಾನವ ಅಂತ ಹೇಳಿತ್ತು. ಅದರಲ್ಲಿ ಯಕ್ಷ ಅಂದ್ರೆ ಎಂತ ಅಂತೇಳಿ ಕೇಳಿದ್ದೆ ನಾನು. ಅದಕ್ಕೆ ಅವರು ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ.
ನಮ್ಮದು ಶ್ರೀನಿವಾಸ ರಾವ್ ಅಂತ, ಇವ್ರ ಹೆಸರು ರುಕ್ಮಿಣಿ ಅಂತ. ನಮ್ಮದು ಇದೇ ಊರು, ಪಣಿಯಾಡಿ ಊರು. ನಾವು ಸುಮಾರು ದೇವಸ್ಥಾನಕ್ಕೆ ಅದಕ್ಕೆ ಇದಕ್ಕೆಲ್ಲ ಹೋಗಿತ್ತು, ಸುಮಾರೆಲ್ಲ ಬೇರೆ ಕಡೆ ಎಲ್ಲ. ಗೋವಾ ಚರ್ಚಿಗೆ ಕೂಡ ಹೋಗಿದ್ದೇವೆ. ಅಜ್ಮೀರಿಗೆ ಹೋದಾಗ ಅಜ್ಮೀರ್ ದರ್ಗಾ ಕೂಡ ಹೋಗಿತ್ತು. ಆದರೆ ನಾವು ಈ ಮಸೀದಿನ ಒಳಗೆ ಏನಿದೆ ಅಂತ ನಾವು ಇಷ್ಟವರೆಗೆ ನೋಡ್ಲಿಕ್ಕೆ ನಮ್ಗೆ ಆಗಲಿಲ್ಲ. ನಾವು ದೇವಸ್ಥಾನಕ್ಕೆಲ್ಲ ಹೋಗಿತ್ತಲ್ಲ ಕೆಲವು ಕಡೆ ಎಲ್ಲ, ಹಾಗೆ ಮಸೀದಿ ಒಳಗೆ ಒಂದು ಹೇಗೆ ಇರ್ತದೆ, ಅವ್ರದ್ದೊಂದು ಹೇಗೆ ಇರ್ತದೆ, ಅವರ ಕುತೂಹಲ ಹೇಗೆ ಇರ್ತದೆ, ಅವ್ರು ಹೇಗೆ ನಮಾಜ್ ಮಾಡ್ತಾರೆ, ಅದೆಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಯ್ತು ಇವತ್ತು ನಮ್ಗೆ ನೋಡಿ. ಮತ್ತು ನಿಮ್ಮದು ಕ್ಲೀನಿಂಗ್ ಎಲ್ಲ ಒಳಗಡೆ ಎಲ್ಲ ಕ್ಲೀನಿಂಗ್ ಎಲ್ಲ ತುಂಬ ಖುಷಿ ಆಯಿತು. ನಮ್ಮ ಊರು ಯಾವತ್ತೂ ಬರ್ಬೇಕು ಹೇಳಿತ್ತು, ಒಂದು ನೋಡ್ಬೇಕಂತೇಳಿ ನಮಗೊಂದು ಆಫರ್ ಕೊಟ್ಟಿದ್ದಾರೆ ಈ ಸರಿ, ಒಂದು 9 ಗಂಟೆಯಿಂದ 5 ಗಂಟೆವರೆಗೆ. ಅದಕ್ಕೋಸ್ಕರ ನಾವು ಬಂದುಕೊಂಡು ನೋಡಿಕೊಂಡು ಫ್ಯಾಮಿಲಿ ಸಮೇತ ನೋಡಿದ್ದೇವೆ ಇವತ್ತು ನಾವು. ತುಂಬ ಖುಷಿ ಆಯ್ತು ನಮಗೆ.
ಒಂದು ವಿಶೇಷ ರೀತಿಯ ಕಾರ್ಯಕ್ರಮವನ್ನು ಇಲ್ಲಿ ಮಸೀದಿಯ ಸದಸ್ಯರು ಇಲ್ಲಿ ಆಯೋಜಿಸಿದ್ದಾರೆ, ಮಸೀದಿ ಸಂದರ್ಶನ ಅಂತ. ಆ ಮಸೀದಿ ಸಂದರ್ಶನ ಅಂದರೆ ನಮ್ಮಲ್ಲಿ ಹಲವಾರು ಜಾತಿ ಪಂಗಡಗಳು ಇದೆ, ಹಲವಾರು ರಿಲಿಜನ್ಸ್ ಇದೆ ನಮ್ಮ ದೇಶದಲ್ಲಿ. ಅಲ್ಟಿಮೇಟ್ಲಿ ಇದೇನಾಗುದಂದ್ರೆ, ನಾವು ಎಲ್ಲರೂ ನಮ್ಮ ಶಾಂತಿಗಾಗಿ ನಾವು ದೇವ್ರ ಹತ್ರ ಹೋಗ್ತೇವೆ, ಮನಃಶಾಂತಿಗಾಗಿ ದೇವ್ರ ಹತ್ರ ಹೋಗ್ತೇವೆ. ಆ ಮನಃಶಾಂತಿಯಲ್ಲಿ ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡುವ ರೀತಿ ಬೇರೆ ಇರ್ತದೆ. ಆದರೆ ಯಾಕೆ ನಾವು ಪ್ರಾರ್ಥನೆ ಮಾಡ್ತೇವೆ ಅಂತ ಅದು ಎಲ್ಲರಿಗೂ ಒಂದೇ ಇರ್ತದೆ, ಮನುಷ್ಯ ಜಾತಿಯವರಿಗೆ. ಸೊ ಅದೇ ಒಂದು ವಿಶೇಷ ರೀತಿಯ ಒಂದು ಆ ಅನುಭವ ನನಗೆ ಇಲ್ಲಿ ಇವತ್ತು ಬಂದಿದೆ. ನಮ್ಮ ಉಡುಪಿಯ ಅಂತ ಜಿಲ್ಲೆಯಲ್ಲಿ ಇಂಥ ಒಂದು ಸೌಹಾರ್ದಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಆದರೆ ಸಾಕಷ್ಟು ಒಳ್ಳೆಯದು ಅಂತ ನನ್ನ ಒಂದು ವೈಯಕ್ತಿಕ ಅನುಭವ. ಯಾಕಂದರೆ ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ ಅಂದರೆ, ಬೇರೆ ಬೇರೆ ರಾಜಕೀಯ ನೀತಿಯಲ್ಲಿ ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಸಾಕಷ್ಟು ಕನ್ಫ್ಯೂಷನ್ ನಮ್ಮ ನಾಗರಿಕರೊಂದಿಗೆ ಆಗಿದೆ. ಆ ಕನ್ಫ್ಯೂಷನ್ ಅನ್ನ ದೂರ ಮಾಡಲಿಕ್ಕೆ ಪ್ರಾಯಶಃ ಇಂಥ ಕಾರ್ಯಕ್ರಮಗಳನ್ನ ನಾವು ಎಲ್ಲ ದೇಗುಲಗಳಲ್ಲಿ ಆಯೋಜಿಸಿದ್ರೆ ನಮ್ಮ ದೇಶ ಶಾಂತಿಯ ಸಂದೇಶ ತೋಟ ಆಗುತ್ತೆ ಅಂತ ನನಗೊಂದು ಭರವಸೆ ಇದೆ. ನೋಡಿ, ಕೆಟ್ಟವರು ಒಳ್ಳೆಯವರು ಎಲ್ಲ ಸಮುದಾಯದಲ್ಲಿ ಇರ್ತಾರೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ಜಾತಿಯಿಂದ ಬರುವುದಲ್ಲ, ಅದು ನೀವು ನಿಮ್ಮ ತಂದೆ ತಾಯಿಯವರು ನಿಮ್ಮನ್ನು ಹೇಗೆ ಬೆಳೆಸಿದ್ದಾರೆ, ನಿಮ್ಮದು ಹೇಗೆ ಸಂಘಟನೆ, ನೀವು ನಿಮ್ಮ ಫ್ರೆಂಡ್ಸ್ ಅವರು ಹೇಗಿದ್ದಾರೆ, ಅದರಲ್ಲಿ ಆ ಹುಡುಗ ಕೆಟ್ಟದಾಗು ಬೆಳೆಯುದು. ಯಾರು ಹುಟ್ಟುವಾಗ ಸರ್ಟಿಫಿಕೇಟ್ ತಗೊಂಡು ಹುಟ್ಟುದಿಲ್ಲ, ಅದು ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಸೊ ಹಾಗೆ ನಾವು ಒಳ್ಳೆ ರೀತಿಯಲ್ಲಿ ಬೆಳಿಬೇಕಾದ್ರೆ ಎಲ್ಲ ಯಾವ ಜಾತಿಯವರು ಯಾವ ಧರ್ಮದವರು ಇವತ್ತು ನೀನು ಹಾಳಾಗಬೇಕು, ಇನ್ನೊಬ್ಬ ಜಾತಿಯನ್ನ ನೀನು ದೂರ ಮಾಡ್ಬೇಕಂತ ಹೇಳುದಿಲ್ಲ. ಅದು ನಮ್ಮ ಭಗವದ್ಗೀತೆಯಲ್ಲೂ ಹೇಳಲಿಲ್ಲ, ಕುರಾನಲ್ಲೂ ಹೇಳಲಿಲ್ಲ, ಬೈಬಲಲ್ಲೂ ಹೇಳಲಿಲ್ಲ, ನಿಮಗೆ ಗೊತ್ತಿದೆ. ಸೊ ಈ ನಿಟ್ಟಿನಲ್ಲಿ ಒಳ್ಳೆ ವಿಚಾರದಲ್ಲಿ ಆ ಧರ್ಮದ ಪುಸ್ತಕವೇ ಒಳ್ಳೆ ವಿಚಾರ ಅಂತ ಹೇಳುವಾಗ ನಾವು ಅದನ್ನು ಕೆಟ್ಟ ರೀತಿಯಲ್ಲಿ ನೋಡ್ಕೊಳ್ಳೋದು ನಮ್ಮ ತಪ್ಪದು. ಸೊ ನಾವು ಎಲ್ಲ ರೀತಿಯನ್ನ ಪಾಸಿಟಿವ್ ವೇಯಿಂದ ಥಿಂಕ್ ಮಾಡಬೇಕಾದದ್ದು ಅಗತ್ಯ ಇದೆ.
ಒಂದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ನಾವಿಲ್ಲಿ ನೆನಪಿಡ್ಲಿಕ್ಕಿದೆ, that is the concept of equality. ಎಲ್ಲರೂ ಮಾತಾಡುವಾಗ ಈಕ್ವಾಲಿಟಿ ಈಕ್ವಾಲಿಟಿ ಅಂತ ಹೇಳ್ತಾರೆ, ಆದರೆ ಅದು ಪ್ರಾಕ್ಟಿಕ್ಯಾಲಿಟಿಯಲ್ಲಿ ನೋಡ್ಲಿಕ್ಕೆ ನಮ್ಗೆ ಸಿಗೋದಿಲ್ಲ. Namaz is the place where we get to see that. ಇಲ್ಲಿ ಯಾವುದೇ ಬಡವರಾಗಿರಲಿ ಶ್ರೀಮಂತರಾಗಿರಲಿ ಅವರ ಮಧ್ಯೆ ಭೇದ ಭಾವ ಇಲ್ಲ. ಅವನು ದೊಡ್ಡವನಾಗಿರಲಿ ಚಿಕ್ಕವನಾಗಿರಲಿ, ಅಧ್ಯಕ್ಷನಾಗಿರಲಿ ಸೇವಕನಾಗಿರಲಿ ರಾಜನಾಗಿರಲಿ ಯಾರೇ ಆಗಿರಲಿ, ಇಲ್ಲಿ ಯಾವುದೇ ಭೇದ ಭಾವವಿಲ್ಲ. ಯಾರು ಮೊದಲು ಬರ್ತಾರೆ ಅವಾಗ ಮುಂದೆ ಬಂದು ನಿಲ್ತಾರೆ, ಹಾಗೆ ಯಾರು ಕೊನೆಯಲ್ಲಿ ಬರ್ತಾರೆ ಅವಾಗ ಹಿಂದೆ ಬಂದು ನಿಲ್ತಾರೆ. ಇಲ್ಲಿ ನಮಾಜ್ ನಿರ್ವಹಿಸ್ತೇವೆ.
I'm Dr. Divya, and thank you so much. I got a wonderful opportunity to be here and visit this masjid. It is my first time I'm visiting a masjid in India. Thank you so much for inviting me. Yeah, it was nice because for me, I grew up in a culture where I never felt a difference in religions. For me, it was like two of my best friends, one is a Muslim and one is a Christian, but we never thought we belonged to different religions when we grew up together. It never came to my mind. So I feel that is the type of secularism we should have in our mind. For that, be together always.
ಒಂದು ಮಸೀದಿ ನೋಡುವ ಕಾನ್ಸೆಪ್ಟ್ ಒಂದು ಸಾರ್ವಜನಿಕ ಕೊಟ್ಟದ್ದು ಬಹಳ ಒಂದು ಖುಷಿ ಆಯಿತು. ನಮಗೂ ಸಹ ಇತ್ತು ಏನಾದ್ರು ನೋಡ್ಬೇಕು ಒಂದು ದಿವಸ, ಈ ರೀತಿಯ ಒಂದು ಅವಕಾಶ ಸಿಕ್ಕಿದ್ದು ಬಹಳ ಸಂತೋಷ ಆಯಿತು. ಬಂದು ನೋಡಿದೆವು ಇಲ್ಲಿ ಇವರ ಒಂದು ಯೂನಿಟಿ ಆಗಲಿ, ಒಂದು ಶಿಸ್ತುಬದ್ಧ ಆಗಲಿ, ಅಥವಾ ಶುದ್ಧದಿಂದ ಕೈಕಾಲು ತೊಳೆದು ಹೋಗುವಂಥ ಕ್ರಮ ಆಗಲಿ, ಎಲ್ಲ ಬಹಳ ಖುಷಿ ಆಯಿತು. ಇಂಥದ್ದೊಂದು ಕಾರ್ಯಕ್ರಮ ಆಗಾಗ ಆಗ್ತಾ ಇರಲಿ, ಎಲ್ರಿಗೂ ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಏನಾಗ್ತದೆ ಏನು ಹೇಗೆ ಅಂತ, ಎಲ್ಲ ಧರ್ಮದ ಬಗ್ಗೆ ಎಲ್ಲರೂ ತಿಳ್ಕೊಳ್ಬೇಕು. ಆ ತಿಳ್ಕೊಳ್ಳುವ ನಿಟ್ಟಿನಲ್ಲಿ ಇದೊಂದು ಮಹತ್ವದ ಹೆಜ್ಜೆ.
ನನ್ನ ಹೆಸರು ರಾಜೇಶ್ವರಿ ಯತಿರಾಜ್ ಅಂತ. ನಾನು ಫಸ್ಟ್ ಟೈಮ್ ಮಾಸ್ಕ್ ವಿಸಿಟ್ ಮಾಡಿದ್ದು. ವಿಷಯ ಎಲ್ಲ ತಿಳ್ಕೊಂಡು ಖುಷಿ ಆಯಿತು. ನನಗೆ ಕಲ್ಪನೆ ಅಂದ್ರೆ ಹೋಗ್ತಾರೆ ಹೀಗೆ ಮಸ್ಜಿದಲ್ಲಿ ಮಾಡ್ತಾರೆ ಅಂಡ್ ಲೇಡೀಸ್ ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ. ಸೌದಿಯಲ್ಲಿ ಇತ್ತು, ಇಲ್ಲಿ ಎಲ್ಲ ಲೇಡೀಸ್ ಹೋಗುದಿಲ್ಲ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಸಹ ಬರ್ತಾರಂತೆ. ಚೆನ್ನಾಗಿದೆ ಎಲ್ಲ ಎನ್ವೈರ್ನ್ಮೆಂಟ್ ಎಲ್ಲ. ವಿಷಯ ತಿಳ್ಕೊಂಡು ಅಂದ್ರೆ ಹೇಗೆ ಪ್ರೇಯರ್ ಮಾಡ್ತಾರೆ ಮತ್ತೆ ಅದೇ ಮತ್ತೆ ನಿಮ್ಮದು ಏನಂದ್ರೆ ಎಲ್ಲರೂ ಪ್ರತಿಯೊಬ್ರು ದಿನಕ್ಕೆ 5 ಹೊತ್ತು ನಮಾಜ್ ಮಾಡ್ತೀರಾನೇ ಅಂತ ಗೊತ್ತು. ಅದು ನಾನು ಸಹ 9 ಇಯರ್ಸ್ ಸೌದಿ ಅರೇಬಿಯಾದಲ್ಲಿದ್ದೆ, ಅದು ವಿಷಯ ಎಲ್ಲ ಸ್ವಲ್ಪ ಗೊತ್ತಿದ್ದು. ಬಟ್ ಫಸ್ಟ್ ಟೈಮ್ ಹೀಗೆ ವಿಸಿಟ್ ಮಾಡಿದ್ದು ನೋಡಿ ಖುಷಿ ಆಯ್ತು.
So similarly a lot of things about ಇಲ್ಲಿ ಮಸೀದಲ್ಲಿ ಎಲ್ಲರೂ ಈಕ್ವಲ್, ಯಾರು ಸಹ ಅಂದ್ರೆ ಪೂಜಾರಿ ಹಾಗೆ ಅಂದ್ರೆ ಯಾರು ಸಹ ಇದಿಲ್ಲ. ಸೊ ಎಲ್ಲರೂ ಜನರು ಅವರಷ್ಟಕ್ಕೆ ಬಂದು ಪ್ರೇ ಮಾಡಿ ಹೋಗ್ತಾರೆ ಹಾಗೆ. ಆಕ್ಚುಲಿ ನಂಗೆ ಅಷ್ಟೆಂತ ಪ್ರಾಬ್ಲಮ್ ಹಂಗೆ ಹಾಗೆ ಇದು ಇರಲಿಲ್ಲ. It's like a common religious place. ಅಂದ್ರೆ ಬೇರೆ ಹೇಗೆ ಟೆಂಪಲ್ಸ್ ಉಂಟು, ಚರ್ಚಸ್ ಉಂಟು, ಹಾಗೆ ಮಸ್ಜಿದ್ ಆಲ್ಸೋ ಪ್ಲೇಸ್.
ರಿಯಲಿ ನಾನು ಮಸೀದಿಯ ಒಳಗೆ ನೋಡಿರ್ಲಿಲ್ಲ ಇಷ್ಟು ತನಕ, ಪ್ರೇಯರ್ಸ್ ನಾನು ನೋಡಿರ್ಲಿಲ್ಲ. ನನಗೆ ನೋಡಿದಂಗೆ ರಿಯಲಿ ಖುಷಿ ಆಯ್ತು. ಅಂದ್ರೆ ರಿಯಲಿ ನಮ್ಗೆ ಇದರ ಬಗ್ಗೆ ನಾಲೆಜ್ ಇರ್ಲಿಲ್ಲ ಆಗಿತ್ತು. ಯಾಕಂದ್ರೆ ಈಗ ನಮ್ಮ ಹಿಂದೂಗಳಲ್ಲಿ ನಾವು ದೇವಸ್ಥಾನಕ್ಕೆ ಎಲ್ಲರನ್ನು ಸಹ ಕರ್ಕೊಂಡು ಹೋಗ್ತೇವೆ, ಯಾರಾದ್ರೂ ಯಾವ ಜಾತಿ ಧರ್ಮ ಏನು ಸಹ ನಾವು ನೋಡುದಿಲ್ಲ, ನಾವು ಕರ್ಕೊಂಡು ಹೋಗ್ತೇವೆ, ಅವ್ರು ಬಂದ್ರೆ ನಾವು ಕರ್ಕೊಂಡು ಹೋಗ್ತೇವೆ. ಆದ್ರೆ ಮಸೀದಿ ಒಳಗೆ ನಾವು ಹೆಂಗಸರನ್ನು ನೋಡುದು ಕಮ್ಮಿ. ಮಸೀದಿಯ ಏನ್ ಹೇಳ್ತೇವೆ ಆಸುಪಾಸು ಆವರಣದಲ್ಲಿ ನಾವು ನಾರ್ಮಲಿ ನೋಡುದು ಕಮ್ಮಿ. ಅದು ಈಗ ನಮ್ಗೆ ಕರೆಯುವಾಗ ನಾನು ಕೇಳಿದೆ, ರಿಯಲಿ ನಾವು ಹೋಗ್ಬೋದಾ ಒಳಗೆ ಅಂತೇಳಿ. ಅದು ತಪ್ಪಭಿಪ್ರಾಯ ಚೇಂಜ್ ಆಗ್ಬೇಕಂತವೇ ಈ ಪ್ರೋಗ್ರಾಮ್ ಅನ್ನು ನಾವು ಕಂಡಕ್ಟ್ ಮಾಡ್ತಾ ಇರೋದು ಅಂತ ನನ್ನನ್ನು ಕರೆದ ರೇಷ್ಮಾ ತೋಟ ಹೇಳಿದ್ರು. ಆಮೇಲೆ ನಮ್ಮ ಗೆಳತಿಯವರು ಸಹ ನಂಗೆ ಸ್ವಲ್ಪ ಎಲ್ಲ ಹೇಳಿದ್ರು ಏನೆಲ್ಲ ಇದೆ ಅಂತ ಹೇಳ್ಕೊಂಡು. ಇಲ್ಲಿ ಖುಷಿ ಆಯ್ತು ನನ್ಗೆ. ಮಸೀದಿದು ಇದು ಇದೆಯಲ್ಲ, ಏನು ಪ್ರೇಯರ್ ರೂಮ್ ಇದೆಯಲ್ಲ, ಅದು ನನಗೆ ತುಂಬಾ ಖುಷಿ ಆಯ್ತು. ತುಂಬಾ ಪಾಸಿಟಿವ್ ಎನರ್ಜಿ ತರ ಅನಿಸಿತು. ನಾವೇನ್ ಫೀಲ್ ಮಾಡ್ತೇವೆ ದೇವಸ್ಥಾನದ ಒಳಗೆ ಒಂದು ಪಾಸಿಟಿವ್ ಎನರ್ಜಿ, ಅದು ನಂಗೆ ಇಲ್ಲಿ ತುಂಬಾ ಕಾಣಿಸಿತು. ನಂಗೆ ಅದು ಖುಷಿ ಆಯ್ತು ರಿಯಲಿ. ನಮ್ಗೆ ಇದು ಕೇಳಿಸಿದ್ರು, ಏನು ಕುರಾನ್ ಇದ್ದು, ಅದು ನನ್ಗೆ ನಮ್ಮ ಇದ್ರಲ್ಲಿ ಇದೆ ಆ ವಿಷಯ, ಅದೇ ಇತ್ತು ಅದರಲ್ಲಿ ಸಹ. ಅಂದ್ರೆ ಸಾವಿನ ನಂತರ ನಮ್ಗೆ ಏನ್ ಹೇಳ್ತಾರೆ, ಆತ್ಮದ ಪಯಣದ ಬಗ್ಗೆ ನಮ್ಮದ್ರಲ್ಲಿ ಉಂಟು ಹಿಂದೂ ಧರ್ಮದಲ್ಲಿ, ಅದು ಇದ್ರಲ್ಲಿ ಖಂಡಿತ. ಅದಕ್ಕೆ ನಾನು ಪುರಾ ಕರೆದು ಕೇಳಿದೆ, ಇದು ಎಲ್ಲಿದೆ ನಿಮ್ಮದು, ಎಲ್ಲಿಂದ ನೀವು ಇದನ್ನು ಹಾಕಿದ್ದೀರಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು ಯಾವುದೋ ಒಂದು ಇದು ಹೇಳಿ, ಇದು ಕುರಾನಲ್ಲೇ ಇರುವಂತ ವಿಷಯ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಆ ಸಾವಿನ ನಂತರ ಪಯಣದ ಬಗ್ಗೆ ನಮ್ಮದ್ರಲ್ಲಿ ಹಿಂದೂ ಧರ್ಮದಲ್ಲಿ ಏನ್ ಹೇಳ್ತಾ ಇದ್ದಾರೆ ಹಾಗೆ ಇದೆ, ಭಾಷೆ ಸ್ವಲ್ಪ ಚೇಂಜ್ ಇದ್ದಾಗೆ ಉಂಟು. ಅಂದ್ರೆ ಹೇಳುವ ರೀತಿ ಇದೆಯಲ್ಲ, ಕೆಲ ವರ್ಡ್ಸ್ ಅದೆಲ್ಲ ಚೇಂಜ್ ಇದ್ದಾಗಿದೆ ನಮ್ಮದಕ್ಕೂ ಇದಕ್ಕೆ ಅಷ್ಟೇ, ವಿಷಯ ಸೇಮ್ ಇದೆ ಅಂತ ಹೇಳ್ಕೊಂಡು ಹೇಳಿದೆ ನಾನು.
ಮಸೀದಿಲಿ ಏನ್ ಮಾಡ್ತಾರೆ ಅನ್ನೋದನ್ನ ನಮ್ಗೆ ಗೊತ್ತಿರ್ಲಿಲ್ಲ. ನಮ್ಗೆ ಅದು ಓಪನ್ ಆಗಿ ಎಲ್ಲಿ ಕೂಡ ಪ್ರಚಾರ ಆಗ್ತಾ ಇರ್ಲಿಲ್ಲ. ಸೊ ನಂಗೆ ಇಲ್ಲಿ ಗೆಸ್ಟ್ ಆಗಿ ಕರೆದ್ರು. ನಂಗೆ ಆವಾಗ ಒಂದ್ ಪ್ರಶ್ನೆ ಬಂತು, ಇದು ತುಂಬಾ ಸೆನ್ಸಿಟಿವ್ ಪ್ಲೇಸ್, ನಾನೇನ್ ಮಾತಾಡೋದು ಏನು ಅಂತ. ಅದ್ರ ಹಿಂದೆ ನನ್ಗೆ ನಾನೇ ಆನ್ಸರ್ ಮಾಡ್ಕೊಂಡೆ. ಸೊ ನಾನ್ ಹಾಗೆ ಅನ್ಕೊಳ್ಬಾರ್ದು, ನಾವೆಲ್ಲರೂ ಒಂದೇ. ನನ್ನದೊಂದು ಧ್ಯೇಯ ಇದೆ, ನಾವೆಲ್ಲರೂ ಇಂಟರ್ ಕನೆಕ್ಟೆಡ್. ಇಲ್ಲಿ ಮುಸಲ್ಮಾನರು, ಪ್ರಾಣಿಗಳು, ನಾವು ಕ್ರಿಶ್ಚಿಯನ್ನು, ಹಿಂದೂ, ಅದು ಪ್ರಶ್ನೆ ಇಲ್ಲ. ಫಸ್ಟ್ ನೋಡಿ, ಈಗ ಒಂದು ಆಶ್ರಮದಲ್ಲಿ ಮಗುನ್ ತಗೊಂಡ್ ಬರ್ತಾರೆ. ಅದು ಮುಸಲ್ಮಾನರ ಮಗುವ, ಕ್ರಿಶ್ಚಿಯನ್ನರ ಮಗುವ, ಹಿಂದೂ ಮಗುವ ಗೊತ್ತಿರುದಿಲ್ಲ. ಸಾಕುವಾಗ ನಾವೇ ಮುಸಲ್ಮಾನರು ಸಾಕಿದ್ರೆ ನಾವು ಇಂಥ ಒಂದು ಫಾಲೋಅಪ್ ಮಾಡ್ಬೇಕು ಧರ್ಮವನ್ನ ಅಂತ ಹೇಳ್ತೇವೆ. ಏನಿರ್ತದೆ ಅಂದ್ರೆ, ನನ್ಗೆ ಒಂದು ಪ್ರಶ್ನೆ ಇತ್ತು, ಇವ್ರ ಹತ್ರ ತುಂಬಾ ಒಗ್ಗಟ್ಟಿದೆ, ನಿಮ್ಮಲ್ಲೂ ವೈಮನಸ್ಸಿದೆ, ಕಿತ್ತಾಡ್ತೀರಾ, ಎಲ್ಲ ಮಾಡ್ತೀರಾ. ಯಾಕೆಂದ್ರೆ ಎಲ್ಲ ಮನುಷ್ಯರು ಒಂದೇ, ಪ್ರಾಣಿಗಳು ಕಿತ್ತಾಡ್ತಾರೆ. ಬಟ್ ಒಂದು ಒಬ್ರಿಗೆ ನಿಮ್ ಜನದಲ್ಲಿ ಪ್ರಾಬ್ಲಮ್ ಆದ್ರೆ ನೀವೆಲ್ಲರೂ ಗುಂಪು ಸೇರ್ತೀರಾ. ಸೊ ನಮ್ಮಲ್ಲಿ ಯಾಕಿಲ್ಲ ಇದು? ಇದಕ್ಕೆ ಏನು ಮೂಲ ಕಾರಣ ಅನ್ನೋದು ನನ್ಗಿತ್ತು. ಆದ್ರೆ ನಂಗೆ ಇಲ್ಲಿ ಖುಷಿಯಾಗಿದೆ ಏನಂತ ಹೇಳಿದ್ರೆ, ನೀವು ಪ್ರಾರ್ಥನೆ ಮಾಡುವಾಗ ಈ ಭುಜ ಭುಜ ಸೇರಿಸ್ತೀರಾ, ಕಾಲ್ ಸೇರಿಸ್ತೀರಾ ಒಂದು. ಇನ್ನೊಂದೇನಂದ್ರೆ ಫಸ್ಟ್ ಲೈನ್ ಅಲ್ಲಿ ಒಬ್ಬ ರಾಜ ಬಂದ್ರು ಅಷ್ಟೇ, ಶ್ರೀಮಂತ ಬಂದ್ರು ಅಷ್ಟೇ, ಒಂದು ಕಡಿಮೆ ಸಂಬಳದವನು ಬಂದ್ರು ಅಷ್ಟೇ, ಅಲ್ಲಿ ಸಮಾನತೆ ಕಲಿಸ್ತೀರಾ, ಮತ್ತೆ ನಮ್ಮವರು ಅನ್ನೋದನ್ನ ಕಲಿಸ್ತೀರಾ. ಇದು ನಾವು ನೋಡಿ, ಅವರು ನಮ್ಮವರು, ಇವರು ನಮ್ಮವರಲ್ಲ, ಹಾಗೆ ಹೇಳಿದ್ರೆ ನಮ್ಮ ಜನಾಂಗ, ನಮ್ಮ ಮಕ್ಕಳು ಕೇಳೋದಿಲ್ಲ, ಅಥವಾ ನನ್ ಜೊತೆ ಇರೋರು ನೀವು ಕೇಳೋದಿಲ್ಲ. ನಾವೇ ಸುಮ್ಮನೆ ನಾವೆಲ್ಲರೂ ಒಟ್ಟಿಗೆ ಕೈ ಹಿಡಿದು ನಿಂತ್ಕೊಂಡ್ಬಿಟ್ರೆ ನಮಗೆ ಪ್ರಶ್ನೆಯೇ ಬರೋದಿಲ್ಲ. ಇದೊಂದು ನಿಮ್ಮದು ಮೂಲ ಮಂತ್ರ, ನಿಮ್ಮಲ್ಲಿ ಒಗ್ಗಟ್ಟಿಗೊಂದು ಕಾರಣ.
ನೂರಾನಿ ಮಸೀದಿ ಇಂದ್ರಾಳಿ ಈ ಒಂದು ಕಾರ್ಯಕ್ರಮ ಬಹಳ ಸಂತೋಷದ ಒಂದು ಭಾವೈಕ್ಯದ ಒಂದು ಸೌಹಾರ್ದತೆಯ ಒಂದು ಕಾರ್ಯಕ್ರಮ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಒಂದು ಹೆಜ್ಜೆಯನ್ನಿಟ್ಟಂತ ನನ್ನ ಆತ್ಮೀಯ ಮುಸ್ಲಿಂ ಬಾಂಧವರಿಗೆ ನನಗೆ ತುಂಬ ಖುಷಿಯಲ್ಲಿ ನಾನು ಶುಭಾಶಯಗಳನ್ನು ಕೋರ್ತೇನೆ, ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಮನುಷ್ಯ ಹುಟ್ಟುದು ಸಾಯೋದು ಈ ಮಧ್ಯಗಳಲ್ಲಿ ಸೌಹಾರ್ದತೆಯಿಂದ ಬದುಕುವಂಥದ್ದು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಯಾವುದೇ ತಪ್ಪು ಗ್ರಹಿಕೆಗಳು ನಮ್ಮಲ್ಲಿ ಬರಬಾರ್ದು. ಬಹಳಷ್ಟು ಮುಸ್ಲಿಂ ಬಾಂಧವರು ಸಮಾಜ ಸೇವಕರು, ಸಮಾಜ ಸೇವೆಯಲ್ಲಿ ನಿರತರಾಗಿರುವಂಥವರು. ಎಲ್ಲ ಸಮಾಜಗಳಲ್ಲಿಯೂ ಹೇಳುವಂಥದ್ದು ದೇವನೊಬ್ಬನೇ ನಾಮ ಹಲವು ಅನ್ನುವಂಥ ಮಾತು. ಮಕ್ಕಳು ಹೊರಡುವಾಗ ತಡ ಆಗ್ತದೆ ಅಂತ ಹೇಳಿ ಅವರನ್ನು ಬಿಟ್ಟು ಬಂದೆ. ನಾನೀಗ ಎಣಿಸ್ತಾ ಇದ್ದೆ, ನನ್ನ ಮಕ್ಕಳನ್ನು ಕರ್ಕೊಂಡು ಬಂದು ಈ ಮಸೀದಿಯನ್ನು ತೋರಿಸ್ಬೇಕಿತ್ತು ಅನ್ನುವ ಭಾವನೆ.
ಮುಖ್ಯವಾಗಿ ಇಂದು ಹಮ್ಮಿಕೊಂಡಂತ ಇವರ ಈ ಕಾರ್ಯಕ್ರಮ ಇಂದಿಗೆ ವೈಜ್ಞಾನಿಕ ಯುಗದಲ್ಲಿ ಏನು ಯುವಜನತೆ ಇದೆ, ಅದು ಧಾರ್ಮಿಕ ನೆಲೆಯಲ್ಲಿ ನೋಡಬೇಕಾದ್ರೆ ಒಂದು ಅಡ್ಡಗೋಡೆ ಇಟ್ಕೊಂಡು ಹೋಗ್ತಾ ಇದೆ ಎಲ್ಲ ಕಡೆಯಲ್ಲಿ. ಆದ್ರೆ ಇವರು ಇವತ್ತು ಏನು ಆ ಗೋಡೆ ಹಿಂದಿನ ಸತ್ಯಾಸತ್ಯತೆ ಏನಿದೆ ಅಂತೇಳಿ ಅರಿವು ಮೂಡ್ಲಿಕ್ಕೋಸ್ಕರ ಮಾಡಿಕೊಂಡಂತ ಈ ಕಾರ್ಯಕ್ರಮ ಬಹಳಷ್ಟು ಉತ್ತಮವಾಗಿದೆ. ಯಾಕಂತೇಳಿದ್ರೆ ಹೊರಗಿನಿಂದ ನೋಡುವಾಗ ನಾವು ಮಸೀದಿಯನ್ನು ಮಾತ್ರ ಕಾಣ್ತೇವೆ. ಮಸೀದಿಯ ಒಳಗಿರುವ ಆ ಒಂದು ಸಂಚಲನ ಮೂಡಿಸುವಂತಹ ಯಾವುದೇ ಧಾರ್ಮಿಕ ನೆಲೆಯ ಕಾರ್ಯಕ್ರಮಗಳು ಇಂದು ಉತ್ತಮವಾಗಿ ನಡೆಯುವುದನ್ನು ನಾನಿವತ್ತು ಅರಿತುಕೊಂಡೆ. ಬಹಳ ಖುಷಿ ಆಗ್ತದೆ. ಎಲ್ಲ ಧರ್ಮಗಳು ಒಂದೇ ಇರ್ತದೆ, ಆದ್ರೆ ಆಚಾರ ವಿಚಾರ ಮಾತ್ರ ಬೇರೆ ಬೇರೆ ಇರ್ತದೆ. ಎಲ್ಲರೂ ಇದನ್ನು ನೋಡ್ಲಿಕ್ಕೋಸ್ಕರ ಒಮ್ಮೆ ಬನ್ನಿ ಅಂತೇಳಿ ನಾನು ಪ್ರತ್ಯೇಕವಾಗಿ ಕೇಳ್ಕೊಳ್ತಿದ್ದೆ.